ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾವಿವತ್ತು ನಮ್ಮ ಅಕ್ಕ ಮತ್ತು ನಮ್ಮ ಭಾವಂಗೆ ಫೋನ್ ಬೇಕಿತ್ತು, ಸೊ ತಗೊಳ್ಳೋಣ ಅಂತ ಬಂದಿದ್ವಿ. ಸೊ ಅವತ್ತು ಸಂಡೇ ಆಗಿತ್ತು, ತಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಹಾಗೆಯೇ ನಾವು ಜಯನಗರ 4th ಬ್ಲಾಕ್ಗೆ ಹೋಗಿದ್ವಿ. ಸೊ ಅದು ಕೂಡ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೊ ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಇಬ್ಬರೂ ಫೋನ್ ತಗೊಳ್ತೀವಿ ಅಂತ ಬಂದರು. ಆಮೇಲೆ ನಮ್ಮ ಚೇತು ನಾಳೆ ತಗೊಳ್ಳೋಣ ಬಾ ಅಂತ ಹೇಳ್ಬಿಟ್ಟು ಹೇಳ್ದ. ಸರಿ ಅಂದ್ಕೊಂಡು ಮತ್ತೆ ನಾವು ಮನೆಗೆ ವಾಪಸ್ ಹೋದ್ವಿ. ನಾಳೆ ತಗೊಳ್ಳೋಣ ಅಂತ ಅವರು ಸುಮ್ಮನೆ ಆದರು. ಅದಾದಮೇಲೆ ನಾವು ವಿಜಯನಗರಕ್ಕೆ ಹೊರಟ್ವಿ. ನಮ್ಮ ಮಾವ ಫಿಶ್ ತೊಗೊಂಬಂದಿತ್ತು, ಬಾಂಗ್ಡಾ ಫಿಶ್ಶು. ಸೊ ಬಾಂಗ್ಡಾ ಫಿಶಲ್ಲಿ ತವಾ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಗೈಸ್. ನನಗೆ ಮೀನಂದರೆ ಅಷ್ಟಕ್ಕಷ್ಟೇ, ಜಾಸ್ತಿ ಲೈಕ್ ಮಾಡೋದಿಲ್ಲ. ಬಟ್ ನಾನು ಮಾಡಿದರೆ ತಿಂತೀನಿ, ಬೇರೆಯವರೆಲ್ಲ ಮಾಡಿದರೆ ಅದು ಒಂಥರ ನನಗೆ ಹೆಂಗೆ ಮಾಡಿರ್ತಾರೋ ಏನೋ, ನೀಟಾಗಿ ತೊಳೆದಿರ್ತಾರೋ ಇಲ್ಲೋ ಅನ್ನೋ ಫೀಲ್ ಆಗಿಬಿಡ್ತತೆ ನನಗೆ ನಾನ್ ವೆಜ್ ಊಟ ಮಾಡುವಾಗ. ಸೊ ನಾನು ನೀಟಾಗಿ ತೊಳೆದ್ಬಿಟ್ಟು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಂದ ತಿಂದ್ಕೊಂಡು ನಾವು ಜಯನಗರಕ್ಕೆ ಬಂದ್ವಿ. 7, 7:30ಗೆ ಬಂದಿದ್ದು, 9 ಗಂಟೆವರೆಗೂ ಶಾಪಿಂಗ್ ಮಾಡಿದ್ವಿ ಗೈಸ್. ತುಂಬ ಚೆನ್ನಾಗಿತ್ತು ಒಂಥರ. ಪಾಪು ಮತ್ತು ನಮ್ಮ ಐಶು ಅವರೆಲ್ಲ ಒಂದೇ ಹತ್ರ ಕೂತ್ಕೊಂಡಿದ್ರು. ಸರಿ, ನಾವು ಫಸ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಕ್ಯಾಂಡಿ ಬಂದ್ವಿ. ಬರ್ತಾನೆ ಇಲ್ಲಿ ಕೊಕೊನೆಟ್ ಬರ್ಫಿ ಮಾರ್ತಾಯಿದ್ರು ಗೈಸು. ಅದೇ 5 ರುಪೀಸ್ ಅನಿಸುತ್ತೆ, ಮೇ ಬಿ 5 ರುಪೀಸು 10 ರುಪೀಸು. ಎಂಥ ಚೆನ್ನಾಗಿತ್ತು ಗೊತ್ತಾ ಗೈಸ್, ಮಸ್ತಿತ್ತು, ಒಳ್ಳೆ ಟೇಸ್ಟು. ನಾವು ಚಿಕ್ಕವರಿದ್ದಾಗ ತಿಂತಾಯಿದ್ವಿ, ಸೊ ಅದೇ ನೆನಪಾಯಿತು. ಸರಿ ಅಂತ ತಗೊಂಡ್ವಿ. ತಗೊಂಡು ತಿನ್ಕೊಂಡು ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಜಾಸ್ತಿ ಏನು ಕ್ಲಿಪ್ಪಿಂಗ್ ತೊಗೊಳ್ಲಿಲ್ಲ, ಯಾಕಂದರೆ ಶಾಪಿಂಗ್ ಮಾಡೋ ಮೂಡಲ್ಲೇ ಇದ್ವಿ. ಅದಾದಮೇಲೆ ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ, ಫೋಟೋಗಳು ತಗೊಂಡು ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಆಲೇ ಸ್ವಲ್ಪ ಜಿನಿ ಜಿನಿ ಮಳೆ ಬರ್ತಾ ಇತ್ತು. ಸರಿ ಅಂದ್ಕೊಂಡು ಹೊರಟ್ವಿ. ಅಲ್ಲಿಂದ ನಾವು ಬರೋ ಅಷ್ಟರಲ್ಲಿ ಅಕ್ಕ ಚಿಕನ್ ಮಾಡಿದರು. ಸೊ ಚಿಕನ್ ರೆಡಿಯಾಗಿತ್ತು. ಊಟ ಮಾಡಿಕೊಂಡು ಶಾಪಿಂಗ್ ಏನೇನು ತೊಗೊಂಡ್ವಿ ಅನ್ನೋದು ಎಲ್ಲ ಚೆಕ್ ಮಾಡಿ ನೋಡ್ತಾ ಇದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬರಲಾ? Bye, take care, lots of love, thanks for watching.
ಇಷ್ಟು ತಂದಿದ್ದಾರೆ
ಐಶು, ನಾನು ನಿಂಗೆ ಏನೋ ಒಂದು ಗಿಫ್ಟ್ ತಂದಿದ್ದೀನಿ.
ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಅಯ್ಯೋ, ಇದು ಅಂಟಿಸ್ಬಿಟ್ಟೈತೆ.
ರವೆ ಉಂಡೆ.
ಅದು ಚೆನ್ನಾಗಿತ್ತಂದನ.
ಏನು?
ಕೋಕೋನಟ್ ಬರ್ಫಿ ತಗೊಂಡಿದ್ವಿ ಅಲ್ಲಿ, ಸಖತ್ತಾಗಿತ್ತು.
ಆಂಟಿ?
ಹ್ಞೂ ಹ್ಞೂ ಪಾಪ. ಹ್ಞೂ.
ಮಕ್ಕಳು ಎಷ್ಟು ಕೊಬ್ಬರಿ
ಯಾರು ನೋಡಿದಕ್ಕ ಪೇಪರ್ನು ಬಿಡಲ್ಲ, ಹಂಗೆ ತಿಂತವ್ರಲ್ಲಪ್ಪ ಅಂತಾರೆ.
ಅಲ್ಲ, ಅವ್ರಿಗೇನು ಗೊತ್ತು?
ಅಯ್ಯೋ.
ಸಾಕ್ ಬರ್ರಿ, ನೋಡ್ ಬರ್ರಿ. ಇದ್ಯಾರಿಗಪ್ಪ? ನಮ್ಮ ಮೇಡಮ್.
ನಾನು ನಂದು.
ಇದು ಅವ್ರಿಗೇನೆ ಅಲ್ಲ?
ಹ್ಞೂ.
ಮಸ್ತ್ ಐತೆ.
Thank you.
ನೋಡಿ ಫ್ರೆಂಡ್ಸ್, ಇದೆಲ್ಲ ಸ್ಮಾಲ್ ಸೈಜು, ತುಂಬ ತುಂಬ ಸ್ಮಾಲ್ ಸೈಜ್.
ಇದು ಕೂಡ ನಾವು ಅವ್ರಿಗೇನೆ.
ಒಂದು ಸರೋಜ ಆಂಟಿ, ಹಾಕೊಂಡು ನೋಡು ಹೆಂಗೆ ಕಾಣುತ್ತೆ ಶಾರ್ಟ್ಸು.
ಹ್ಞೂ.
ಇದು ನಂದು.
ಇದು ಕ್ಯಾಟ್ ಕ್ಯಾಂಡಿ ಅವ್ರದ್ದು.
ಇದು ವಂದನವರಿಗೆ.
ಚೆನ್ನಾಯ್ತಾ?
ಹ್ಞೂ, ನನಗೆ ಅದು ಇಷ್ಟ ಆಯ್ತು ಮೆರೂನು.
ಚೆನ್ನಾಯ್ತಾ ಆಂಟಿ?
ಹ್ಞೂ, ಇದು ವಿಂಟರ್ಗೆ ಮಸ್ತ್ ಐತೆ.
ಇದು ಏನಂತ ಅಲ್ಲಿ?
ಶರ್ಟ್
ಇದು ಕ್ರಾಪ್ ಟಾಪ್.
ಬಟ್ ಕ್ವಾಲಿಟಿ ಸಖತ್ತೈತೆ ಆಂಟಿ.
ಹ್ಞೂ, ನಾನು ಫಸ್ಟು ಅದೇ ಇಷ್ಟ ಆಯಿತು.
ಇದು
ಇದು
ವಿದುಷಿದು.
ಅಯ್ಯೋ,
ಅದು ವಿದುಷಿದು.
ಎಷ್ಟು ಚೆನ್ನಾಗಿತ್ತು ಬಿಡಿ ಆಂಟಿ ಇದು.
ನನ್ನ ತಂಗಿ ಅವ್ರಿಗೆ.
50 ರೂಪಾಯಿ ಅಷ್ಟೇ ನೋಡಿ. ಆಗುತ್ತಲ್ಲ? ಏ ಮಸ್ತ್ ಆಗುತ್ತೆ.
ಹ್ಞೂ.
ಇದು ಕ್ಯಾಟ್ಸ್ ವಂದನ ಅವರಿಗೆ, ಕರೆಕ್ಟಾ? ಹಿಂಗೇನಾ? ಇಷ್ಟು ಲೂಸ್ ಆಗುತ್ತಲ್ಲ ಮತ್ತೆ.
ಇದು ಇರಿಸ್ಬೇಕು ಆಂಟಿ. ಇಷ್ಟು ನಾವು ತಗೊಂಡಿದ್ದು ನನಗೆ
ಇದು ಯಾರಿಗೆ ಅಂತ ಗೊತ್ತಿಲ್ಲಪ್ಪ.
ಕ್ಯಾಟ್ ಕ್ಯಾಂಡಿ ಅವ್ರದ್ದು.
ಆಂಟಿ, ಇಷ್ಟು ತಗೊಂಡಿದ್ದು ನಾವು.
ಹ್ಞೂ.
ಈಗ ಬರೀ ಬಟ್ಟೆನೇ ತಗೊಂಡ್ವಾ?
ಹ್ಞೂ, ಇದು ತಗೊಂಡಾ?
ಇದು
ಹ್ಞೂ, ಚೆನ್ನಾಗಿಲ್ಲ.
ಹ್ಞೂ ಹ್ಞೂ, ಚೆನ್ನಾಗೈತೆ.
ನೀನು ಬಿಟ್ಟು ನಾನು ಆಂಟಿ ಬೇಕಂತ ತಗೊಂಡಿಲ್ಲ, ಒಂದೊಂದು ಸೈಡಿಗೆ ಇರಕ್ಕೆ ಕೊಟ್ಟಿದ್ದೀನಿ.
ಹ್ಞೂ.
ಅವ್ನು ಹಾಕಿದ್ದೀನಿ.
ಪ್ರೀತಿ ಅವ್ರಿಗೆ.
ಆ ಅಣ್ಣ ಕೂಡ ನನಗೆ ಇದು ಮಾಡ್ತೈತೆ, ಫಾಲೋ ಮಾಡ್ತೈತೆ.
ಪಪ್ಪು ಹಾಯ್ ಮಾಡು. ಇಲ್ಲಿ ಇಲ್ಲಿ ಪಪ್ಪ ಹಾಯ್ ಮಾಡು. Pappu curly curly girls hi Pappu ಹಿಂಗೆ ಪಪ್ಪು ಹಾಯ್ ಪಪ್ಪು ಹಾಯ್. ನೀನು ಮಾಡು ಹಾಯ್. ಯೋ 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 ನೀನು ಮಾಡು. ಯೋ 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 ಎರಡು ಮಾಡು, ಎರಡು ಎರಡು ಹಿಂಗೆ ಮಾಡು, ಎರಡು. ಯೋ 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 ನೀನು ಮಾಡು. ಯೋ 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 ಬೆವ್ತು ಈ ಚಳಿಲು ಬೆವ್ತು ನೀರಾಗೋಳೆ. ಅಯ್ಯೋ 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 ಎಲ್ಲಿ ಯೋ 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 ಯೋ.